Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಡಬಲ್ ಕಾ ಮೀಠ ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದಂತ ನಾನೀಗ ತೋರಿಸ್ತೀನಿ. ರಜಾ ಬಂದಿರೋದ್ರಿಂದ ಮಕ್ಕಳೆಲ್ಲ ಮನೆಯಲ್ಲೇ ಇರ್ತಾರೆ. ಈ ರೀತಿ ಏನಾದರೂ ಸ್ಪೆಷಲಾಗಿ ಮಾಡಿಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ. ಈಗ ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಡಬಲ್ ಕಾ ಮೀಠ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಬ್ರೆಡ್ಡು, ಒಣದ್ರಾಕ್ಷಿ, ಗೋಡಂಬಿ, ಸಕ್ಕರೆ, ಏಲಕ್ಕಿ ಪುಡಿ, ಬಾದಾಮಿ ಮತ್ತು ಕೆನೆ ಇರುವಂಥ ಹಾಲು. ಈಗ ಮೊದಲಿಗೆ ಬ್ರೆಡ್ನ ಕಟ್ ಮಾಡ್ಕೋಬೇಕು. ನಾಲ್ಕು ಪೀಸುಗಳಾಗಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನಾಲ್ಕು ಸೈಡಲ್ಲಿ ಕಟ್ ಮಾಡ್ಕೋಬೇಕು. ಯಾವ ಸೈಜ್ ಬೇಕಂದರೆ ಆ ಸೈಜು ಕಟ್ ಮಾಡ್ಕೊಬೋದು. ಒಂದರಲ್ಲಿ ಎರಡು ಭಾಗ ಕೂಡ ಮಾಡ್ಕೊಬೋದು, ಇಲ್ಲಾಂದರೆ ಒಂದು ಬ್ರೆಡ್ ಪೀಸು ಹಂಗೆ ಕೂಡ ಹಾಕ್ಬೋದು. ಈ ರೀತಿ ಸಣ್ಣ ಸಣ್ಣದಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾಲ್ಕು ಭಾಗಗಳಾಗಿ ಮಾಡ್ಕೊಂಡಿದ್ದೀನಿ. ಈ ಸೈಜಲ್ಲಿ ಮಾಡಿಕೊಂಡ್ರೆ ಸಾಕು. ನೋಡಿ, ಎಲ್ಲ ಈ ರೀತಿ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಕೆಲವ್ರಿಗೆ ತುಪ್ಪದಲ್ಲಿ ಕರೆದು ಮಾಡೋದಕ್ಕೆ ಇಷ್ಟ ಆದರೆ ತುಪ್ಪ ಹಾಕ್ಕೋಬೋದು. ಕೆಲವ್ರಿಗೆ ತುಪ್ಪ ಅಂದರೆ ಇಷ್ಟ ಆಗೋಲ್ಲ, ಅಂಥವ್ರು ಎಣ್ಣೆಯಲ್ಲಿ ಇದನ್ನು ಡೀಪ್ ಫ್ರೈ ಮಾಡ್ಕೊಬೋದು. ಈಗ ನಾವು ಕಟ್ ಮಾಡಿರೋಂಥ ಬ್ರೆಡ್ ಪೀಸ್ನ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಎಷ್ಟೆಷ್ಟು ಹಿಡಿಯುತ್ತೋ ಅಷ್ಟಷ್ಟು ಹಾಕಿ ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಡಬಲ್ ಕಾ ಮೀಠ ಸ್ವೀಟು ಎಲ್ಲ ಮಕ್ಳಿಗೂ, ದೊಡ್ಡವ್ರಿಗೂ, ಏಜ್ ಆದವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಎರಡು ಕಡೆಯೂ ಬಣ್ಣ ಬರಬೇಕು. ಗೋಲ್ಡನ್ ಕಲರ್ ಬಂದರೆ ಸಾಕಾಗುತ್ತೆ. ನೋಡಿ, ಇಷ್ಟ ಬಣ್ಣ ಬರಬೇಕು. ಈಗ ಇದಾಗಿದೆ, ಇದನ್ನು ತೆಗಿತೀನಿ. ನೋಡಿ, ಈ ರೀತಿ ಎಲ್ಲ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇದು ಕರ್ದಿರೋ ಅಂಥ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಬಾದಾಮಿ ಮತ್ತು ಗೋಡಂಬಿ ಅದನ್ನು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಆಮೇಲೆ ದ್ರಾಕ್ಷಿ ಹಾಕಬೇಕು. ಮೊದಲು ಬೋ ಬಾದಾಮಿ ಮತ್ತು ಗೋಡಂಬಿ ಎರಡು ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ದ್ರಾಕ್ಷಿ ಹಾಕಬೇಕು. ಮೊದಲೇ ದ್ರಾಕ್ಷಿ ಹಾಕ್ಬಿಟ್ರೆ ಅಂದರೆ ಬೇಗನೆ ಕಪ್ಪಗಾಗ್ಬಿಡುತ್ತೆ ದ್ರಾಕ್ಷಿ. ನೋಡಿ, ಈ ರೀತಿ ಸ್ವಲ್ಪ ಬಣ್ಣ ಬಂದಮೇಲೆ ದ್ರಾಕ್ಷಿ ಹಾಕಬೇಕು. ಈಗ ಎಲ್ಲ ಈವನ್ನಾಗಿ ಫ್ರೈ ಆಗುತ್ತೆ. ಈಗ ಇದೆಲ್ಲ ಫ್ರೈ ಮಾಡಿ ಸಪ್ರೇಟಾಗಿ ಅದನ್ನು ತೊಗೊಳ್ತೀನಿ. ನೋಡಿ, ಇಷ್ಟಾದರೆ ಸಾಕು. ಈಗ ನೆಕ್ಸ್ಟು ಶುಗರ್ ಸಿರಪ್ ಮಾಡ್ಕೋಬೇಕು. ಒಂದು ಕಪ್ಪು ಶುಗರ್ಗೆ ಒಂದೂವರೆ ಕಪ್ಪು ನೀರು ಹಾಕ್ಬಿಟ್ಟು ಇದನ್ನು ಶುಗರ್ ಸಿರಪ್ ಮಾಡ್ಕೊಬೇಕು. ತುಂಬ ಪಾಕ ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ದಪ್ಪ ಬಂದರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಸಕ್ಕರೆ ಎಲ್ಲ ಕರಗಿದ ಮೇಲೆ ಇದಕ್ಕೆ ಸ್ವಲ್ಪ ಫುಡ್ ಕಲರ್ ಸೇರಿಸ್ತೀನಿ. ಸ್ವಲ್ಪ ಆರೆಂಜ್ ಕಲರ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಒಂದು ಸ್ವಲ್ಪ ಹಾಕಬೇಕಷ್ಟೆ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ರೆಡಿ ಆಗಿದೆ. ಇವಾಗ ಇದನ್ನು ತೆಗೆದುಬಿಟ್ಟಿದ್ದೇನೆ. ಹಾಲು ಕಾಯಿಸ್ಕೊಳ್ತೀನಿ. ಆಲ್ರೆಡಿ ಕಾಯಿಸಿರೋ ಅಂಥ ಹಾಲೇ, ಅದನ್ನು ಬಿಸಿ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಸಕ್ಕರೆ ಸ್ವಲ್ಪ ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಸಕ್ಕರೆ ಎಷ್ಟು ಬೇಕೋ ಸಿಹಿ ನೋಡಿಕೊಂಡು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಹಾಲು ಹಾಕೋವಾಗ ಕೆನೆ ಇರೋವಂಥ ಹಾಲನ್ನ ಹಾಕಿದ್ರೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೆನೆ ಇಲ್ಲ ಅಂದರೆ ಕೋವಾ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕೆನೆ ಸಮೇತ ಹಾಲು ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದಿದ್ರೆ ಸಾಕು. ಈಗ ಇದಕ್ಕೆ ಏಲಕ್ಕಿ ಪುಡಿ ಸೇರಿಸ್ತೀನಿ. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ಬ ಶುಗರ್ ಸಿರಪ್ಪು ಮತ್ತು ಹಾಲು ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಇದು ರೆಡಿ ಆಗಿದೆ. ನೋಡಿ, ಕರ್ದಿರೋ ಅಂಥ ಬ್ರೆಡ್ನ ನಾವು ತಟ್ಟೆಯಲ್ಲಿ ಎರಡು ಲೈನು ಸೇರಿಸ್ಕೊಳ್ಬೇಕು. ನೋಡಿ, ಈ ರೀತಿ ಒಂದು ಲೈನ್ ಆದಮೇಲೆ ಅದ್ರ ಮೇಲ್ಗಡೆ ಇನ್ನೊಂದು ಸ್ಟೆಪ್ಪು ನಾವು ಜೋಡಿಸ್ಕೊಳ್ಬೇಕು. ನೋಡಿ, ಈ ರೀತಿ. ಈಗ ಇದ್ರ ಮೇಲೆ ಒಂದು ಸ್ಟೆಪ್ಪು ಎಲ್ಲ ಜೋಡಿಸ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲ ಜೋಡಿಸ್ಕೊಂಡ್ಮೇಲೆ ನೋಡಿ ಈ ರೀತಿ ಎಲ್ಲ ಜೋಡಿಸಿದ ಮೇಲೆ ಈಗ ಮೊದಲಿಗೆ ಶುಗರ್ ಸಿರಪ್ ಹಾಕಬೇಕು. ಎಲ್ಲ ಪೂರ್ತಿಯಾಗಿ ನಾವು ಮಾಡಿರೋ ಅಂಥ ಶುಗರ್ ಸಿರಪ್ನ ಮೇಲ್ಗಡೆ ಪೂರ್ತಿಯಾಗಿ ಹಾಕಬೇಕು. ನೋಡಿ, ಪೂರ್ತಿಯಾಗಿ ಎಲ್ಲ ನೆನೆಯೋ ಥರ ಪೂರ್ತಿ ಎಲ್ಲ ಕಡೆಯೂ ಶುಗರ್ ಸಿರಪ್ನ ಹಾಕಬೇಕು. ನೋಡಿ, ಈ ರೀತಿ ಪೂರ್ತಿಯಾಗಿ ಹಾಕಬೇಕು. ನೋಡಿ, ಈ ರೀತಿ ಪೂರ್ತಿಯಾಗಿ ಶುಗರ್ ಸಿರಪ್ ಹಾಕಿದ್ಮೇಲೆ ಈಗ ಇದ್ರ ಮೇಲ್ಗಡೆ ನಾವು ಕಾಯಿಸಿರೋಂಥ ಹಾಲನ್ನ ಹಾಕಬೇಕು. ನಾವು ಶುಗರ್ ಸಿರಪ್ನ ಯಾವ ರೀತಿ ಹಾಕಿದ್ವೋ ಪೂರ್ತಿಯಾಗಿ ಪ್ರತಿಯೊಂದರ ಮೇಲೂ ಸೇಮ್ ಅದೇ ಥರನೇ ಹಾಲು ಕೂಡ ಹಾಕಬೇಕು. ನೋಡಿ, ಈ ರೀತಿ ಪೂರ್ತಿಯಾಗಿ ನೆನೆಯೋ ಥರ ನಾವು ಮಾಡಿರೋ ಅಂಥ ಹಾಲು ಮತ್ತು ಶುಗರ್ ಸಿರಪ್ಪು ಸಮವಾಗಿ ಇದ್ರ ಮೇಲ್ಗಡೆ ಹಾಕಬೇಕು. ನೋಡಿ, ಈ ರೀತಿ ಎಲ್ಲ ಪೂರ್ತಿಯಾಗಿ ಅದು ಮುಳುಗಿದ ಮೇಲೆ ಅದೆಲ್ಲ ಸಾಫ್ಟ್ ಆಗುತ್ತೆ ಬ್ರೆಡ್ಡು. ಈಗ ಹಾಲು ಸಿರಪ್ ಎಲ್ಲ ಹಾಕಿದ್ದಾಗಿದೆ. ಡ್ರೈ ಫ್ರೂಟ್ಸ್ನ ಮೇಲ್ಗಡೆ ಹಾಕಬೇಕು. ಎಷ್ಟು ಬೇಕಂದ್ರೂ ಡ್ರೈ ಫ್ರೂಟ್ಸ್ ಹಾಕ್ಬೋದು, ಅವ್ರವ್ರ ಇಷ್ಟ. ನೋಡಿ, ಈ ರೀತಿ ಪೂರ್ತಿಯಾಗಿ ಹಾಕಿ ಅದನ್ನೆಲ್ಲ ಸ್ವಲ್ಪ ನೆನೆಯೋಕ್ಕೆ ಬಿಟ್ಟು ಆಮೇಲೆ ಸರ್ವ್ ಮಾಡಿದ್ರೆ ಅಂದರೆ ಸೂಪರಾಗಿರುತ್ತೆ ಈ ಸ್ವೀಟು. ನೋಡಿ, ತುಂಬ ರುಚಿಕರವಾದ ಡಬಲ್ ಕಮೀಟ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಇರೋ ರಜದಲ್ಲಿ ಎಲ್ಲ ಮಕ್ಕಳು ಮನೆಯಲ್ಲೇ ಇರೋದ್ರಿಂದ ಈ ರೀತಿ ಮಾಡಿಕೊಡೋದ್ರಿಂದ ಅವ್ರಿಗೂ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಇದೇ ರೀತಿ ನೀವು ಮಾಡಿ. ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.